ಹಾಯ್ ಗೆಳೆಯರೇ, Da Ra Bendre Academy ಗೆ ಸ್ವಾಗತ. ನಾವು ಪಾರ್ಟ್ ಒಂದರಲ್ಲಿ ಮೆಮೊರಿಯ ಬಗ್ಗೆ ತಿಳಿದುಕೊಂಡಿದ್ದೀವಿ. ಅಂದರೆ ಸ್ಮೃತಿ ಅಂದ್ರೇನು, ಸ್ಮೃತಿಯ ವಿಧಗಳ ಬಗ್ಗೆ ಈಗಾಗಲೇ ನಾವು ತಿಳಿದುಕೊಂಡಿವೆ. ಇವತ್ತಿನ ಒಂದು ಸಿರೀಸ್ನಲ್ಲಿ ಸ್ಮೃತಿಯ ಹಂತಗಳು ಮತ್ತು ಸ್ಮೃತಿಯ ಮೇಲೆ ಪ್ರಭಾವ ಬೀರುವಂತಹ ಅಂಶಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ನೋಡಿ, ಸ್ಮೃತಿಯ ಹಂತಗಳು ಅಂತ ಹೇಳಿಬಿಟ್ಟು ಈ ಸ್ಮೃತಿಯ ಹಂತಗಳಲ್ಲಿ ನಾಲ್ಕು ಹಂತಗಳು ಅಂತ ಹೇಳ್ಬೋದು. ಇದು ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಅಂತ ಹೇಳ್ತಾ ಇರ್ತೀನಿ. ಯಾಕಂದರೆ ಸ್ಮೃತಿಯ ಹಂತಗಳನ್ನು ಮೇಲೆ ಕೆಳಗೆ ಕೊಟ್ಟು ಕ್ರಮಬದ್ಧವಾಗಿ ಬರೆಯಿರಿ ಅಂಥೇಳಿ ಒಂದು ಅಂಕದ ಪ್ರಶ್ನೆಗಳಲ್ಲಿ TET ಪರೀಕ್ಷೆಯಲ್ಲಿ ಕೇಳಲಾಗುತ್ತೆ. ನೋಡಿ, ಸ್ಮೃತಿಯ ಹಂತಗಳು ಅಂದರೆ ಯಾವುದೇ ಒಬ್ಬ ವ್ಯಕ್ತಿಯಾಗಲಿ ಒಬ್ಬ ವಿದ್ಯಾರ್ಥಿಗೆ ನಾವು ಕಲಿತಂತಹ ವಿಷಯವನ್ನು ನಮಗೆ ಜ್ಞಾಪಕಕ್ಕೆ ನೆನಪಿಗೆ ಬರಬೇಕಾದ್ರೆ ಈ ಈ ನಾಲ್ಕು ಹಂತಗಳನ್ನು ನಾವು ಕ್ರಮಬದ್ಧವಾಗಿ ದಾಟಲೇಬೇಕು. ಆವಾಗ ಮಾತ್ರ ನಾವು ಕಲಿತಂಥ ವಿಷಯವನ್ನು ನಮ್ಮ ಮೆಮೊರಿಯಲ್ಲಿ ಉಳಿಲಿಕ್ಕೆ ಸಾಧ್ಯ ಆಗ್ತದೆ ಅಂತಂದು ಹೇಳ್ಬೋದು. ನೋಡಿರಿ, ಆ ನಾಲ್ಕು ಹಂತಗಳು ಯಾವ್ಯಾವು ಅಂದರೆ ಕಲಿಕೆ ಒಂದು, ಲರ್ನಿಂಗ್ ಅಂತ ಹೇಳಿಬಿಟ್ಟು, ಇನ್ನೊಂದು ಉಳಿಸಿಕೊಳ್ಳುವಿಕೆ ಅಥವಾ ಧಾರಣೆ ಅಂತ ಕೂಡ ಕರಿತಾ ಇರ್ತೀವಿ, ಅಂದರೆ ರಿಕಾಗ್ನಿಷನ್ ಅಂತ ಹೇಳಿಬಿಟ್ಟು, ನೆಕ್ಸ್ಟು ಪುನರ್ಸ್ಮರಣೆ ರಿಕಾಲ್ ಅಂತ ಹೇಳಿಬಿಟ್ಟು, ನೆಕ್ಸ್ಟ್ ಅಭಿಜ್ಞಾನ ರಿಕಾಗ್ನಿಷನ್ ಅಂತ ಹೇಳಿಬಿಟ್ಟು. ಈ ನಾಲ್ಕು ಹಂತಗಳನ್ನು ಕ್ರಮಬದ್ಧವಾಗಿ ನಾವು ಸಾಗಿದಾಗ ಮಾತ್ರ ನಾವು ಕಲಿತಂತಹ ವಿಷಯವನ್ನು ನಮ್ಮ ಜ್ಞಾಪಕಕ್ಕೆ ಬರ್ತದೆ. ಆವಾಗ ಮಾತ್ರ ನಾವು ಅದನ್ನು ನಮ್ಮ ತಲೆಯಲ್ಲಿ ನಮ್ಮ ಅದು ಕಲಿತ ವಿಷಯ ಆ ಸ್ಮೃತಿಯಲ್ಲಿ ಉಳಿಯಲು ಸಾಧ್ಯ ಆಗ್ತದೆ ಅಂತಂದು ಹೇಳ್ಬೋದು. ನೋಡಿ, ಇಲ್ಲಿ ಆ ಹಂತಗಳನ್ನು ಒಂದೊಂದಾಗಿ ನಾವು ತಿಳಿದುಕೊಳ್ಳೋಣ. ಕಲಿಕೆ ಅಂತ ಹೇಳಿಬಿಟ್ಟು ಲರ್ನಿಂಗ್ ಅಂದರೆ ಇದು ಒಂದು ಸ್ಮೃತಿಯ ಮೊದಲ ಹಂತ ಅಂತಂದು ನಾವು ಹೇಳ್ಬೋದು. ಮೊದಲನೇ ಹಂತವೇ ಕಲಿಕೆ ಅಂತ ಹೇಳ್ಬಿಟ್ಬಿಟ್ಟು, ಸ್ಪಷ್ಟವಾದ ಕಲಿಕೆ ಉಂಟಾದರೆ ಮಾತ್ರ ನೆನಪಿಗೆ ಬರಲು ಸಾಧ್ಯ, ಹೌದಾ? ಆದ್ದರಿಂದ ಯಾವುದೇ ಒಂದು ವಿಷಯ ನೆನಪಿಗೆ ಬರಲು ವ್ಯಕ್ತಿ ಆ ವಿಷಯದ ಬಗ್ಗೆ ಸಂಪೂರ್ಣವಾದ ಅರ್ಥಪೂರ್ಣವಾದ ಕಲಿಕೆ ಉಂಟಾಗಿರಬೇಕು. ಕಲಿಕೆಯಾಗಬೇಕಾದ್ರೆ ಜ್ಞಾನೇಂದ್ರಿಯಗಳು ಸಂಪೂರ್ಣವಾಗಿ ಬಳಸಬೇಕು. ನೋಡಿ, ನಮಗೆ ಸ್ಪಷ್ಟವಾಗಿ ಕಲಿಕೆ ಉಂಟಾಗಬೇಕಾದ್ರೆ ಅಂದರೆ ಸ್ಪಷ್ಟವಾಗಿ ಕಲಿಕೆ ಉಂಟಾದಾಗ ಮಾತ್ರ ನೆನಪಿಗೆ ಬರಲು ಸಾಧ್ಯ ಆಗ್ತದೆ ಅಂತ ಹೇಳ್ಬೋದು. ಅದಕ್ಕಾಗಿ ಯಾವುದೇ ಒಂದು ವಿಷಯವನ್ನು ನಾವು ನೆನಪಿಗೆ ಬರಬೇಕಾದ್ರೆ ಆ ವಿಷಯವನ್ನು ನಾವು ಸಂಪೂರ್ಣವಾಗಿ ಅರ್ಥಪೂರ್ಣವಾಗಿ ಕಲೀಲೇಬೇಕಾಗ್ತದ ಅಂತ ಹೇಳ್ಬೋದು. ಈ ರೀತಿಯಾಗಿ ಇದು ಮೊದಲನೇ ಹಂತ. ನೆಕ್ಸ್ಟು ಎರಡನೇ ಹಂತ ಉಳಿಸಿಕೊಳ್ಳುವಿಕೆ ಅಥವಾ ಧಾರಣೆ ಅಂತ ಹೇಳ್ತಾ ಇರ್ತೀವಿ. ನೋಡಿರಿ, ಇದು ಒಂದು ಸ್ಮೃತಿಯ ಎರಡನೇ ಹಂತವೇ ಧಾರಣೆ ಅಂತ ಹೇಳ್ಬೋದು. ಕೇವಲ ಕಲಿಕೆಯಾದರೆ ಸ್ಮೃತಿಯಾಗುವುದಿಲ್ಲ. ನೋಡ್ರಿ, ಅರ್ಥಪೂರ್ಣವಾಗಿ ಕಲಿತೀವಿ, ಆದರೆ ಅದಕ್ಕೆ ಮೆಮೊರಿ ಅನ್ನೋಂಗಿಲ್ಲ ನಾವು. ನೋಡಿ, ಯಾಕೆ ಅಂತಂದ್ರೆ ನಾವು ಕಲಿತ ವಿಷಯ ಎಷ್ಟರ ಮಟ್ಟಿಗೆ ನಮ್ಮ ಮನಸ್ಸಿನಲ್ಲಿ ಉಳಿದಿದೆ. ಕೇವಲ ಕಲಿಕೆ ಆದರೆ ಅರ್ಥಪೂರ್ಣವಾಗಿ ಕಲಿತೀವಿ, ಆದರೆ ಅದನ್ನು ಎಷ್ಟರ ಮಟ್ಟಿಗೆ ನಮ್ಮ ಮನಸ್ಸಿನಲ್ಲಿ ನಾವು ಉಳಿಸ್ಕೊಂಡಿವಿ, ನಮ್ಮ ನೆನಪಿನ ಶಕ್ತಿಯಲ್ಲಿ ನಾವು ಉಳಿಸ್ಕೊಂಡಿದ್ದೀವಿ, ಧಾರಣೆಯನ್ನು ಮಾಡ್ಕೊಂಡಿವಿ ಅಂತ ಹೇಳ್ತಾ ಇದ್ವಿ. ಹೌದಾ? ಅಷ್ಟರ ಮಟ್ಟಿಗೆ ಸ್ಮೃತಿ ಆಗ್ತದೆ. ಕಲಿಕೆಯಷ್ಟೇ ಧಾರಣೆ ಕೂಡ ಪ್ರಮ್ ಪ್ರಮುಖವಾದದ್ದು ಅಂತಂದು ನಾವು ಹೇಳ್ಬೋದು. ಎಷ್ಟು ಕಲಿಕೆ ಪ್ರಮುಖವಾಗಿದೋ ಅಷ್ಟೇ ಧಾರಣೆಗಳು. ಯಾವುದೇ ಒಂದು ವಿಷಯವನ್ನು ನಾವು ಅರ್ಥಪೂರ್ಣವಾಗಿ ಕಲಿತ್ರೆ ಮಾತ್ರ ಅಷ್ಟು ಸಾಧ್ಯ ಇಲ್ಲ, ಅದನ್ನು ನಾವು ಎಷ್ಟರ ಮಟ್ಟಿಗೆ ನಮ್ಮ ನೆನಪಿನಲ್ಲಿ ನಾವು ಇಟ್ಟುಕೊಂಡಿದ್ದೀವಿ ಅನ್ನೋದನ್ನು ನಾವು ಇಲ್ಲಿ ಧಾರಣೆ ಅಂತ ಹೇಳ್ತಾ ಇರ್ತೀವಿ. ನೆಕ್ಸ್ಟ್ ಮೂ ಈ ಒಂದು ಧಾರಣೆಯಲ್ಲಿ ಎರಡು ವಿಧಗಳು ಬರ್ತವೆ. ಒಂದು ಧಾರಣಾ ಶಕ್ತಿ. ಧಾರಣಾ ಶಕ್ತಿ ಅಂದರೆ ಏನು ಅಂತ ಹೇಳಿಬಿಟ್ಟು, ಹೌದಾ? ಈ ಧಾರಣಾ ಶಕ್ತಿ ಅನ್ನೋದು ಏನು ಅಂತಂದಾಗ ಒಬ್ಬ ವ್ಯಕ್ತಿ ಒಂದು ವಿಷಯವನ್ನು ಎಷ್ಟರ ಮಟ್ಟಿಗೆ ಮನಸ್ಸಿನಲ್ಲಿ ಉಳಿಸಿಕೊಂಡಿರುವ ಸಾಮರ್ಥ್ಯವನ್ನೇ ಧಾರಣಾ ಶಕ್ತಿ ಅಂತ ಹೇಳಿ. ಅಂದರೆ ಒಂದು ವಿಷಯವನ್ನು ಕಲ್ತೀವಿ, ಹೌದು, ಈಗ ನಾವು ಮೆಮೊರಿ ಕಲಿತಾ ಇದ್ದೀವಿ, ಹೌದಾ? ನೀವು ಕಲ್ತೀರಿ, ಅರ್ಥಪೂರ್ಣವಾಗಿ ಕಲ್ತೀರಿ, ಆದರೆ ಆ ವಿಷಯ ನೀವು ಎಷ್ಟರ ಮಟ್ಟಿಗೆ ನಿಮ್ಮ ಮನಸ್ಸಿನಲ್ಲಿ ಉಳಿಸಿಕೊಂಡಿರಿ, ನೆನಪಿನಲ್ಲಿ ಇಟ್ಕೊಂಡಿರಿ, ಆ ನೆನಪಿನಲ್ಲಿ ಇಟ್ಕೊಂಡಂತಹ ಸಾಮರ್ಥ್ಯವೇ ಏನು ಧಾರಣಾ ಶಕ್ತಿ ಅಂತ ಹೇಳ್ತಾ ಇದ್ದೀವಿ. ನೋಡಿರಿ, ಈ ಧಾರಣಾ ಶಕ್ತಿ ಅನ್ನೋದು ಎಲ್ಲ ವ್ಯಕ್ತಿಯಲ್ಲಿ ಸೇಮ್ ಇರೋದಿಲ್ಲ, ವ್ಯಕ್ತಿಯಿಂದ ವ್ಯಕ್ತಿಗೆ ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ. ಯಾಕಂದರೆ ಕೆಲವೊಬ್ಬರು ಜಾಸ್ತಿ ನೆನಪಿನಲ್ಲಿ ಇಟ್ಕೊಳ್ತಾರೆ, ಇನ್ನು ಕೆಲವರು ಕಡಿಮೆ ನೆನಪಿಲ್ ಇಟ್ಕೊಳ್ತಾರೆ, ಮತ್ತೊಬ್ಬರು ನೆನಪಿನಲ್ಲಿ ಇರಂಗಿಲ್ಲ ಅಂತ ಹೇಳ್ತಾ ಇರ್ತೀವಿ. ಅದಕ್ಕಾಗಿ ಇಲ್ಲಿ ವ್ಯಕ್ತಿಯಿಂದ ವ್ಯಕ್ತಿಗೆ ಹೆಚ್ಚು ಕಡಿಮೆ ಆಗ್ತಾ ಹೋಗುತ್ತೆ ಅಂತಂದು ಹೇಳ್ಬೋದು. ನೆಕ್ಸ್ಟ್ ಧಾರಣಾ ಸೂಚಿ. ವ್ಯಕ್ತಿಯ ಧಾರಣಾ ಸಾಮರ್ಥ್ಯವನ್ನು ಅಳೆಯುವ ಸಾಧನಕ್ಕೆ ಧಾರಣಾ ಸೂಚಿ ಎನ್ನುವರು. ಹೌದಾ? ನಾವು ಎಷ್ಟನ್ನು ನಮ್ಮ ಉಳಿಸಿಕೊಂಡಿದ್ದೀವಿ ಅನ್ನೋದನ್ನು ಅಳೆಯುವುದಕ್ಕೆ ಧಾರಣಾ ಸೂಚಿ ಅಂತೀವಿ. ಧಾರಣಾ ಶಕ್ತಿ ಈಕ್ವಲ್ ಟು ನೂರು ಇಂಟು ಮೂಲ ಪ್ರಯತ್ನಗಳು ಮೈನಸ್ ಪುನರ್ಕಲಿಕೆಯ ಪ್ರಯತ್ನಗಳು ಡಿವೈಡೆಡ್ ಬೈ ಮೂಲ ಪ್ರಯತ್ನಗಳು ಅಂತ ಹೇಳ್ಬಿಟ್ಟು. ನೋಡಿರಿ, ಇಲ್ಲಿ ಧಾರಣೆಯನ್ನು ಪುನರ್ಕಲಿಕೆ ವಿಧಾನದಿಂದ ನಾವು ಅಳೆಯಬಹುದು ಅಂತ ಹೇಳ್ಬೋದು. ಅಂದರೆ ನಾವು ಈಗ ಆಗಲೇ ಕಲ್ತಿದ್ದಂಥ, ಹಿಂದೆ ಕಲ್ತಿದ್ದಂಥ ಯಾವುದೇ ಒಂದು ವಿಷಯವನ್ನು ಪುನಃ ಕಲಿಸ್ಬೇಕಾಗ್ತದೆ ಅಂತ ಹೇಳ್ತಾ ಇರ್ತೀವಿ. ಈ ಪುನಃ ಕಲಿಕೆಯಲ್ಲಿ ವ್ಯಕ್ತಿಯ ಸಮಯದ ಸಮೂ ಒಂದು ಸಮಯದ ಉಳಿತಾಯವೇನಾದರೂ ತಂದು ತೋರಿದರೆ ಕಲಿಕೆಯಲ್ಲಿ ಧಾರಣಾ ಪ್ರಮಾಣ ತಿಳಿಸ್ತದ ಅಂತ ಹೇಳ್ಬೋದು. ಎಕ್ಸಾಂಪಲ್ ಆಗಿ ಹೇಳಬೇಕಾದ್ರೆ, ಒಂದು ಮಗು ಒಂದು ಗಣಿತದ ಪ್ರಯೋಗವನ್ನು ಸರಿಯಾಗಿ ಮಾಡಲಿಕ್ಕೆ ಮೊದಲು ಹದಿನಾರು ಪ್ರಯತ್ನಗಳನ್ನು ತೆಗೆದುಕೊಳ್ತದೆ. ಅನಂತರ ಅಂದರೆ ಪುನಃ ಕಲಿಕೆಯ ನಂತರ ಎರಡು ತಿಂಗಳ ಕಳೆದ ನಂತರ ಅದೇ ಒಂದು ಗಣಿತದ ಸಮಸ್ಯೆಯನ್ನು ಮಾಡಲಿಕ್ಕೆ ಆ ಮಗು ಎಂಟು ಪ್ರಯತ್ನಗಳನ್ನು ತೆಗೆದುಕೊಳ್ತದೆ. ಇಲ್ಲಿ ಆ ಮಗುವಿನ ಧಾರಣಾ ಶಕ್ತಿಯನ್ನು ಈ ಧಾರಣಾ ಸೂತ್ರದ ಒಂದು ಸಹಾಯದಿಂದ ನಾವು ಅಳೆಯಬಹುದು ಅಂತ ಹೇಳ್ತಾ ಇರ್ತೀವಿ. ನೋಡಿ ಇಲ್ಲಿ ಹೇಗೆ ಅಂತಂದಾಗ ಧಾರಣಾ ಶಕ್ತಿ ಈಕ್ವಲ್ ಟು ಹಂಡ್ರೆಡ್ ಇಂಟು ಅಂದರೆ ಮೊದಲು ತೆಗೆದುಕೊಂಡಂತಹ ಪ್ರಯತ್ನ ಹದಿನಾರು ಮೂಲ ಪ್ರಯತ್ನಗಳು ಮೈನಸ್ ಮತ್ತೆ ತದನಂತರ ಪುನರ್ಕಲಿಕೆಯ ನಂತರ ತೆಗೆದುಕೊಂಡಂತಹ ಪ್ರಯತ್ನಗಳು ಎಂಟು ಡಿವೈಡೆಡ್ ಬೈ ಮೂಲ ಪ್ರಯತ್ನಗಳು ಹದಿನಾರು ಅಂತ ಹೇಳ್ತಾ ಇರ್ತೀವಿ. ಹೌದಾ? ಇದು ಆನ್ಸರ್ ಹೇಗೆ ಬರುತ್ತೆ ಅಂತಂದಾಗ ಇಲ್ಲಿ ಹದಿನಾರರಲ್ಲಿ ಎಂಟು ತೆಗೆದ್ರೆ ಎಂಟು ಡಿವೈಡೆಡ್ ಬೈ ಹದಿನಾರು ಇರುತ್ತೆ ಅಂತ ಹೇಳ್ಬೋದು, ಇಂಟು ಹಂಡ್ರೆಡ್. ನೋಡಿ, ಹದಿನಾರರಲ್ಲಿ ಎಂಟು ಮೈನಸ್ ಎಂಟು, ಹಂಡ್ರೆಡ್ ಇಂಟು ಡಿವೈಡೆಡ್ ಬೈ ಹದಿನಾರು, ಎಂಟು ಒಂದಲೇ ಎಂಟು, ಎಂಟೆರಡಲೆ ಹದಿನಾರು, ಎರಡು ಒಂದು ಎರಡು, ಎರಡು ಐದಲೇ ಹತ್ತು, ಎಷ್ಟು ಉಳಿತು? ಐವತ್ತು ಆನ್ಸರ್ ಬಂತು. ಅಂದರೆ ಆ ಮಗುವಿನಲ್ಲಿ ಫಿಫ್ಟಿ ಪರ್ಸೆಂಟ್ ಅಷ್ಟು ವಿಷಯ ಧಾರಣ ಸಾಮರ್ಥ್ಯವಿದೆ ಅಂತಂದು ಹೇಳ್ಬೋದು. ಈ ರೀತಿ ಒಂದು ಧಾರಣಾ ಸೂಚಿಯ ಮುಖಾಂತರವಾಗಿ ಆ ಮಗು ಆ ವಿಷಯವನ್ನು ಆ ಎಷ್ಟ ಎಷ್ಟರ ಮಟ್ಟಿಗೆ ತನ್ನಲ್ಲಿ ಉಳಿಸಿಕೊಂಡಿದೆ ಅನ್ನೋದನ್ನು ನಾವು ತಿಳಿದುಕೊಳ್ಳಬಹುದಾಗಿದೆ. ನೆಕ್ಸ್ಟ್ ಸ್ಮೃತಿಯ ಒಂದು ಮೂರನೇ ಹಂತ ಪುನಃ ಪುನರ್ಸ್ಮರಣೆ ಅಥವಾ ಪುನಃಸ್ಮರಣೆ ಅಂತಂದು ಹೇಳ್ತಾ ಇರ್ತೀವಿ. ನೋಡಿ, ಕಲಿಕೆ ಆಯಿತು, ಆಮೇಲೆ ಧಾರಣ, ಧಾರಣೆಗೊಂಡ ಅಂದರೆ ಈಗ ನಾವು ನೆನಪಿ ಉಳಿಸಿಕೊಂಡಂಥ ವಿಷಯ ಅಂತಂದು ಹೇಳ್ತಾ ಇರ್ತೀವಿ. ಧಾರಣೆಗೊಂಡ ವಿಷಯವನ್ನು ಪುನರ್ಸ್ಮರಣೆ ಮಾಡಿಕೊಳ್ಳುವುದು ಅಂದರೆ ಇದನ್ನು ಜ್ಞಾಪಿಸಿಕೊಳ್ಳುವುದು ಎಂದು ಕೂಡ ಕರೆಯುತ್ತೇವೆ. ಅಂದರೆ ನಾವು ಕಲಿತಂತಹ ವಿಷಯವನ್ನು ಎಷ್ಟರ ಮಟ್ಟಿಗೆ ನಾವು ಧಾರಣೆಯನ್ನು ಮಾಡಿಕೊಂಡಿದ್ವೋ ಅದನ್ನು ಪುನಃ ಜ್ಞಾಪಿಸಿಕೊಳ್ಳುವುದು, ಅದಕ್ಕೆ ನಾವು ಪುನರ್ಸ್ಮರಣೆ ಎಂದು ಕರೆಯುತ್ತೇವೆ. ನೋಡಿ, ಇಲ್ಲಿ ಪುನರ್ಸ್ಮರಣೆಯಲ್ಲಿ ಇನ್ನೊಂದು ಏನಾಗ್ತದೆ ಅಂತಂದಾಗ ಕೆಲವೊಂದು ಸಂದರ್ಭದಲ್ಲಿ ಧಾರಣೆಗೊಂಡ ವಿಷಯ ಅಥವಾ ಯಾವುದೇ ಒಂದು ವಿಷಯ ಮಾಹಿತಿ ಇದ್ದರೆ ಪುನರ್ಸ್ಮರಣೆಗೆ ಒಂದು ವೇಳೆ ನಮಗೆ ಬರೆದಿದ್ದರೆ ಅಂದರೆ ಅದನ್ನು ಪುನರ್ಸ್ಮರಣೆ ಮಾಡಿಕೊಳ್ಳಲ್ಲಿ ನಮ್ಮಲ್ಲಿ ರಿಕಾಲ್ ಮಾಡಿಕೊಳ್ಳುವಲ್ಲಿ ಕೆಲವೊಂದು ಲೋಪಗಳು ದೋಷಗಳು ಕಂಡು ಬಂತ ಬರ್ತಾ ಇದ್ದರೆ ಅಥವಾ ಧಾರಣಾಶಕ್ತಿ ದುರ್ಬಲವಾಗಿದ್ದರೆ ಇಂತಹ ಲೋಪವನ್ನು ನಾವೇನಂತೀವಿ ಅಂದರೆ ಧಾರಣಾಶಕ್ತಿಯ ಲೋಪ ಅಂತ ಕರಿತಾ ಇರ್ತೀವಿ ಅಂತ ಹೇಳ್ಬೋದು. ನೆಕ್ಸ್ಟ್ ನಾಲ್ಕನೇ ಹಂತ ಅಭಿಜ್ಞಾನ.
ರಿಕಾಗ್ನೈಸೇಷನ್ ಏನು ಅಂತಂದಾಗ ಇದು ಒಂದು ಸ್ಮೃತಿಯ ಒಂದು ನಾಲ್ಕನೇ ಹಂತ ಅಂತ ಹೇಳ್ಬೋದು. ಸ್ಮೃತಿಯು ಸಂಪೂರ್ಣವಾಗಬೇಕಾದರೆ ಪೂರ್ವವಾಗಿ ಅನುಭವಿಸಿ ತಿಳಿದಿರುವ ವಿಷಯ ಅಥವಾ ವಸ್ತುವನ್ನು ಗುರುತಿಸುವುದಕ್ಕೆ ಅಭಿಜ್ಞಾನ ಎನ್ನುವರು ಅಂತ ಹೇಳ್ಬಿಟ್ಟು ನೋಡಿ. ಈ ಅಭಿಜ್ಞಾನ ಉಂಟಾಗಬೇಕಾದ್ರೆ ಮೊದಲಿನ ಮೂರು ಹಂತಗಳು ಸ್ಪಷ್ಟವಾಗಿ ಸಾಗಬೇಕು. ಅಂದರೆ ಕಲಿಕೆ ಸಂಪೂರ್ಣವಾಗಿ ಅರ್ಥಪೂರ್ಣವಾಗಿ ಸಾಗಬೇಕು. ಅರ್ಥಪೂರ್ಣವಾಗಿ ಸಾಗಿದಂತಹ ಕಲಿಕೆಯನ್ನು ನಾವು ಎಷ್ಟರ ಮಟ್ಟಿಗೆ ಧಾರಣೆಯನ್ನು ಮಾಡಿಕೊಂಡಿವಿ, ಧಾರಣೆ ಮಾಡಿಕೊಂಡ ವಿಷಯವನ್ನು ನಾವು ರಿಕಾಲ್ ಎಷ್ಟರ ಮಟ್ಟಿಗೆ ನಾವು ಜ್ಞಾಪಿಸಿಕೊಂಡಿದ್ದೀವಿ ಅಂದಾಗ ಮಾತ್ರ ನಾವು ನಮ್ಮಲ್ಲಿ ಅಭಿಜ್ಞ ರಿಕಾಗ್ನೇಷನ್ ಅಂದರೆ ಗುರುತಿಸುವುದು ಅಂತಂದು ಹೇಳ್ತಾ ಇರ್ತೀವಿ. ಒಂದು ವಸ್ತುವನ್ನು ನಮಗೆ ಗುರುತಿಸುವುದಕ್ಕೆ ಸಾಧ್ಯ ಅಂದರೆ ಮೊದಲ ಮೂರು ಹಂತಗಳು ಸ್ಪಷ್ಟವಾಗಿ ಸಾಗಿದಾಗ ಮಾತ್ರ ಈ ಒಂದು ಅಭಿಜ್ಞಾನ ಹಂತವು ಸ್ಪಷ್ಟವಾಗಿ ಸಾಗ್ತದೆ ಅಂತ ಹೇಳ್ಬೋದು. ಅಂದರೆ ವಿಷಯ ಅಂದರೆ ಈಗ ಈಗ ನಾವು ಗುರುತಿಸ್ತೀವಿ, ಎಲ್ಲೋ ಒಂದು ಯಾವುದೋ ಒಂದು ವಿಷಯವನ್ನು ಯಾವಾಗೋ ಓದಿರ್ತೀವಿ, ಹೌದಾ? ಅದು ಎಷ್ಟರ ಮಟ್ಟಿಗೆ ವಿಷಯ ಅರ್ಥಪೂರ್ಣವಾಗಿ ತಿಳ್ಕೊಂಡಿವಿ ಗೊತ್ತಿಲ್ಲ, ಎಷ್ಟರ ಮಟ್ಟಿಗೆ ನಮ್ಮಲ್ಲಿ ಉಳಿಸ್ಕೊಂಡಿದ್ದೀವಿ ನಾವು ಗೊತ್ತಿಲ್ಲ, ಎಷ್ಟು ಸಲ ಅದನ್ನು ಜ್ಞಾಪಿಸಿಕೊಂಡಿವಿ ಅಂತಂತೂ ಕೂಡ ನಮಗೆ ಗೊತ್ತಿಲ್ಲ. ಆದರೆ ಒಂದು ಸಂದರ್ಭದಲ್ಲಿ ಅದನ್ನು ನಾವು ಇದು ಮಾಡ್ತಾ ಇದ್ದಾಗ ಗುರುತಿಸೋದು, ಓಹ್ ಇದು ಆವಾಗ ನೋಡಿದ್ದೀವಿ, ಆವಾಗ ಓದಿದ್ದೀವಿ ಅನ್ನೋದು ಗುರುತಿಸ್ತೀವಲ್ಲ, ಅದಾಗ ಅಂದರೆ ಆ ಮೂರು ಹಂತಗಳು ಸರಿಯಾಗಿ ಸಾಗಿದಾಗ, ಸ್ಪಷ್ಟವಾಗಿ ಸಾಗಿದಾಗ ಈ ನಾಲ್ಕನೇ ಹಂತ ನಮಗೆ ಗುರುತಿಸಲಿಕ್ಕೆ ಸಾಧ್ಯ. ಯಾವಾಗ ನಾವು ಒಂದು ವಿಷಯವನ್ನು ಗುರುತಿಸ್ತೀವೋ ಆವಾಗ ನಮ್ಮಲ್ಲಿ ಸಂಪೂರ್ಣವಾಗಿ ಸ್ಮೃತಿ ಉಂಟಾಗಿದೆ, ಮೆಮೊರಿ ಆಗಿದೆ ಎಂದರ್ಥ ಅಂತ ಹೇಳ್ಬೋದು ನಾವು. ನೆಕ್ಸ್ಟ್, ಸ್ಮೃತಿಯ ಮೇಲೆ ಪ್ರಭಾವ ಬೀರುವಂತಹ ಅಂಶಗಳು. ಸ್ಮೃತಿಯ ಮೇಲೆ ಪ್ರಭಾವ ಬೀರುವಂಥ ಅಂಶಗಳು ಒಂದು ಅಭ್ಯಾಸ, ಅಂದರೆ ಸತತ ಅಭ್ಯಾ ಅಭ್ಯಾಸ ಇದ್ದಾಗ ಸ್ಮೃತಿ ಉಂಟಾಗ್ತದೆ. ಅಂದರೆ ವಿಶ್ರಾಂತಿ ಬೇಕು, ಅಭ್ಯಾಸದಲ್ಲಿ ನ ಮಧ್ಯ ಮಧ್ಯದಲ್ಲಿ ವಿಶ್ರಾಂತಿ ಬೇಕು. ಮತ್ತು ಅನುವಂಶತೆ ಕೂಡ ಪ್ರಭಾವ ಬೀರುತ್ತೆ ಇದರ ಮೇಲೆ. ನೆಕ್ಸ್ಟ್ ಉದ್ವೇಗ. ಈ ನಾಲ್ಕು ಅಂಶಗಳು ಸ್ಮೃತಿಯ ಮೇಲೆ ಪ್ರಭಾವ ಬೀರುತ್ತದೆ. ಇವು ಕೂಡ ಇಂಪಾರ್ಟೆಂಟು, TET ಪರೀಕ್ಷೆಯಲ್ಲಿ ಕೇಳಲಾಗುತ್ತದೆ. ಇದರ ಮೇಲೆ ಸ್ಮೃತಿಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು? ಮೂರು ಕೊಟ್ಟಿರ್ತಾರೆ, ಒಂದು ಬೇರೆದು ಕೊಟ್ಟಿರ್ತಾರೆ. ಸಂಬಂಧಪಟ್ಟಿರುವುದು ಯಾವುದು, ಸಂಬಂಧಪಟ್ಟಿರದೆ ಇಲ್ಲದಿರುವುದು ಯಾವುದು ಅಂತ ಹೇಳ್ಬಿಟ್ಟು ಈ ಪ್ರಶ್ನೆಗಳನ್ನು ಕೇಳ್ತಾರೆ ನೋಡಿ. ಅಷ್ಟೇ ಅಲ್ಲದೆ ಈ ಸ್ಮೃತಿಯ ಯನ್ನು ವೃದ್ಧಿಸಬೇಕಾದ್ರೆ ನಾವು ಏನೇನು ಕಾರ್ಯಕ್ರಮವನ್ನು ಹೆಚ್ಚಿಸಬೇಕು, ಅಥವಾ ವಿದ್ಯಾರ್ಥಿಗಳಲ್ಲಿ ಜ್ಞಾಪಕ ಶಕ್ತಿಯನ್ನು, ಮೆಮೊರಿಯನ್ನು ನಾವು ಹೆಚ್ಚಿಸಬೇಕಾದ್ರೆ ಏನು ಮಾಡಬೇಕು ಅಂದ್ರೆ ಸಂಪೂರ್ಣವಾಗಿ ನಾವು ಮಾಹಿತಿಯನ್ನು ಅರ್ಥಪೂರ್ಣವಾಗಿ ಮಕ್ಕಳಿಗೆ ತಿಳಿಸ್ಬೇಕು. ಅಷ್ಟೇ ಅಲ್ಲ, ಆಸ ಆಸಕ್ತಿದಾಯಕವಾದಂತಹ ಬೋಧನೆಯನ್ನು ಮಾಡಬೇಕು ಅವರಿಗೆ. ಮತ್ತು ಸಮಯಕ್ಕೆ ಸರ್ ಕಾಲಕ್ಕೆ ಕಾಲಕ್ಕೆ ಪುನರಾವರ್ತನೆಯನ್ನು ಮಾಡಬೇಕು. ಬೋಧನೆಯ ಸ ಮಧ್ಯ ಮಧ್ಯದಲ್ಲಿ ವಿಶ್ರಾಂತಿಯನ್ನು ಕೊಡಬೇಕು ಅವರಿಗೆ.
ನೀಡುತ್ತಾ ಬೋಧನೆಯನ್ನು ಮಾಡಬೇಕು. ಚಟುವಟಿಕೆ ವಿಧಾನದ ಮೂಲಕವಾಗಿ ಅವರಿಗೆ ಬೋಧಿಸ್ತಾ ಹೋಗಬೇಕು. ಬಿಡಿ ಮತ್ತು ಇಡೀ ವಿಧಾನದ ಮೂಲಕ ಬೋಧನೆಯನ್ನು ಮಾಡಬೇಕು. ಸೂಕ್ತವಾದ ಉದಾಹರಣೆಗಳನ್ನು ಹೇಳ್ತಾ ಬೋಧನೆಯನ್ನು ಮಾಡಬೇಕು. ಮತ್ತು ಕಲಿತ ವಿಷಯಗಳನ್ನು ಮಾನಸಿಕ ಚಿತ್ರವನ್ನಾಗಿ ಇಸ್ಕೊಳಿಸ್ಬೇಕು ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಮನಸ್ಸಿನಲ್ಲಿ ಉಳಿಸಿಕೊಳ್ಳುವಾಗಲೇ ಅದನ್ನು ಪುನರ್ಸ್ಮರಿಸಿಕೊಳ್ಳಬೇಕು. ಸಹಾಯವಾಗಬೇಕಂದ್ರೆ ಆ ಒಂದು ಸ್ಮರಣೆಯ ಸೂತ್ರಗಳು ಮತ್ತು ಸ್ಮರಣೆಯ ಸಹಾಯಕವಾದ ಪದ, ಆ ಒಂದು ಸ್ಮರಣೆಗೆ ಸೂತ್ರಗಳಿಗೆ ಏನಂತೇಳಿ ನೆಮೋನಿಕ್ಸ್ ಅಂತ ಕೇಳ್ತೀವಿ. ಸ್ಮರಣೆಗೆ ಸಹಾಯಕ ಪದವನ್ನು ಕ್ಲೂ ವರ್ಡ್ಸ್ ಅಂತಗಳನ್ನು ಕೂಡ ಇಲ್ಲಿ ನಾವು ಬಳಸ್ತಾ ಹೋಗಬೇಕು. ಆವಾಗ ಈ ಎಲ್ಲ ವಿಧಾನಗಳನ್ನು ಬಳಸುವುದರ ಮುಖಾಂತರವಾಗಿ ನಾವು ಒಂದು ಮಗುವಿನ ಒಂದು ಜ್ಞಾಪಕ ಶಕ್ತಿಯನ್ನು ವೃದ್ಧಿಸಬಹುದಾಗಿದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾದರೆ ಈ ಒಂದು ವಿಡಿಯೋ ನಿಮ್ಮ ಗೆಳೆಯರಿಗೆ ಶೇರ್ ಮಾಡುವುದರ ಮುಖಾಂತರವಾಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್.